ಡಾಕ್ಟರ್ ವಿನೋದ್ ಅವರು, ಖ್ಯಾತ ವೈದ್ಯರು, ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ವಿನೋದ್ ಇವರು ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದವರು. ಮುಗಳಖೋಡದಲ್ಲಿ ಮುಧೋಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರಂಭಿಸಿ ಸುತ್ತಮುತ್ತಲಿನ ಜನರಿಗೆ ಎಲ್ಲ ರೀತಿಯ ಚಿಕಿತ್ಸಾ ಸೌಲಭ್ಯವನ್ನ ಕಡಿಮೆ ದರದಲ್ಲಿ ನೀಡುತ್ತಿದ್ದಾರೆ. ಇದಲ್ಲದೆ ರಾಯಭಾಗ ಮತ್ತು ಗೋಕಾಕ್ನಲ್ಲೂ ಆಸ್ಪತ್ರೆ ತೆರೆದಿರೋ ಇವರು ಹಲವರ ಪ್ರಾಣ ಉಳಿಸಿದ ಕೀರ್ತಿಗೆ ಪಾತ್ರವಾಗಿದ್ದಾರೆ. ಇವರ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಸರ್ಕಾರಿ ಸೌಲಭ್ಯಗಳು ದೊರೆಯುತ್ತೆ. ಡಾಕ್ಟರ್ ವಿನೋದ್ ಅವರಿಗೆ ತಮ್ಮ ಕುಟುಂಬದ ಸಹಕಾರವಿದ್ದು ಅತ್ಯುತ್ತಮ ಆರೋಗ್ಯ ಸೇವೆ ಕೊಡುವ ಮಹದಾಸೆಯನ್ನು ಹೊಂದಿದ್ದಾರೆ. ಇವರಿಗೆ Zee Kannada News Yuvarathna award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಡಾಕ್ಟರ್ ನಮಸ್ಕಾರ.
ನಮಸ್ಕಾರ ಸರ್.
ಮೊದಲನೇದಾಗಿ ಅಭಿನಂದನೆಗಳು.
Thank you sir.
ಎಷ್ಟು ಖುಷಿ ಆಗ್ತಾ ಇದೆ sir Zee Kannada News Yuvarathna award ಪಡೆದ ಮೇಲೆ?
ತುಂಬ ತುಂಬಾ ಖುಷಿ ಆಗ್ತಿದೆ sir. Thank you for the Zee Kannada for this precious award. ನನ್ನ
ಸರ್, ಪ್ರತಿಯೊಂದು ಅವಾರ್ಡ್ ಪಡೆದ ಮೇಲೆ ಸಮಾಜದಲ್ಲಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಆ, ನಿಮ್ಗೆ ಈ ಅವಾರ್ಡ್ ಇಂದ ಎಷ್ಟರ ಮಟ್ಟಿಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಸರ್?
ತುಂಬಾ ಪವರ್ ಬಂದಂಗಾಗಿದೆ ಸರ್. ಈ ನನ್ನ ಗುರುತಿಸಿ ಈ ಅವಾರ್ಡ್ ಕೊಟ್ಟಿರೋದರಿಂದ ನಮಗೆ ಪವರ್ ಬಂದಂಗಾಗಿದೆ. ಈ ಅವಾರ್ಡನ್ನು ನನ್ನ ತಂದೆ ತಾಯಿಗೆ ಅರ್ಪಿಸುತ್ತೇನೆ ಮತ್ತು Zee Kannada News ಚಾನೆಲ್ಗಳ ಚಾನೆಲ್ ಅವರಿಗೆ ತುಂಬು ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಯುವರತ್ನ ಅವಾರ್ಡ್ ನನ್ನ ವೈದ್ಯಕೀಯ ಜೀವನದಲ್ಲಿ ಮತ್ತಷ್ಟು ಚೆನ್ನಾಗಿ ಸೇವೆ ಸಲ್ಲಿಸಲು ಪ್ರೇರೇಪಿಸಿದೆ. ನನ್ನ ಸೇವೆಯಿಂದ ಸಮಾಜಕ್ಕೆ ಉತ್ತಮವಾದ ಆರೋಗ್ಯದಾಯಕ ಜೀವನ ಮಾಡಲು ಸೇವೆ ಸಲ್ಲಿಸುತ್ತೇನೆ ಎಂದು ಹೇಳುತ್ತೇನೆ.
ಸರ್, ಮುಂದಿನ ಪ್ಲಾನ್ಸ್ಗಳು, ಪ್ರಾಜೆಕ್ಟ್ಗಳ ಬಗ್ಗೆ ಹೇಳೋದಾದ್ರೆ ಕನಸುಗಳು ದೊಡ್ಡದಿರುತ್ತೆ ಮನುಷ್ಯಂದು.
ಇವಾಗ ಆಲ್ರೆಡಿ ಎರಡು ಹಾಸ್ಪಿಟಲ್ ಇದೆ. ಮೂರನೇದಾಗಿ ಗೋಕಾಕ್ನಲ್ಲಿ ಹಾಸ್ಪಿಟಲ್ ಓಪನ್ ಮಾಡುತ್ತೇನೆ, ಮಲ್ಟಿ ಸ್ಪೆಷಾಲಿಟಿ. ನೆಕ್ಸ್ಟ್ ಇಯರ್ ಅನಾಥಾಶ್ರಮ, ವೃದ್ಧಾಶ್ರಮ, ಮೆಡಿಕಲ್ ಕಾಲೇಜಸ್ ಓಪನ್ ಮಾಡಬೇಕಂತ ನನ್ನ ಡ್ರೀಮ್ ಇದೆ.
Thank you sir, Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ ಅಭಿನಂದನೆಗಳು ಮತ್ತೊಮ್ಮೆ.
Thank you, thank you.